ಲಿಂಗಸುಗೂರು ತಾಲೂಕಿನ All India United Union Centre Karnataka ರಾಜ್ಯ ಸಮಿತಿ ಸಂಘಟನೆ ವತಿಯಿಂದ ಮಾನ್ಯ ಸಹಾಯಕ ಆಯುಕ್ತರು, ಉಪವಿಭಾಗ ಲಿಂಗಸುಗೂರು ಅವರ ಮುಖಾಂತರ ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿ, ಪ್ರಧಾನಿ ಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ ಹಾಗೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರರವರಿಗೆ ತಲುಪಿಸುವಂತೆ ಮನವಿ ಪತ್ರವನ್ನು ಆಶಾ ಕಾರ್ಯಕರ್ತೆಯರು ತಾಲೂಕಾ ಸಮಿತಿ ವತಿಯಿಂದ ಸಲ್ಲಿಸಿದರು. ಕೇಂದ್ರ ಸರ್ಕಾರದ ಕಡು ದುಡಿಯುವ ವರ್ಗದ ವಿರೋಧಿ ನಾಲ್ಕು ಕರಾಳ ಕಾರ್ಮಿಕರ ಸಂಹಿತೆ, ಲೇಬರ್ ಕೋಡ್ಗಳ ವಿರುದ್ಧ ಮತ್ತು ದುಡಿಯುವ ಜನರು ಸೇರಿದಂತೆ ಎಲ್ಲ ಜನರ ಹಕ್ಕುಗಳು ಮತ್ತು ಬದುಕಿನ ಮೇಲೆ ನಡೆಸುತ್ತಿರುವ ಅತ್ಯಂತ ನಿರ್ಭಯವಾದ ಸರ್ವಾಂಗೀಣ ದಾಳಿಯ ವಿರುದ್ಧ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರಂದು ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವೂ ಸಹ ಈ ಕೆಳಗಿನ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಪತ್ರವನ್ನು ಸಲ್ಲಿಸಿರುತ್ತಾರೆ.
ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ! ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಯನಿಯಮಗಳನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಹಳ್ಳಿಯಲ್ಲಿ ಇರ್ತಕ್ಕಂಥ ಗ್ರಾಮೀಣ ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳು ಇವತ್ತು ಶಾಲೆಯಿಂದ ವಂಚಿತರಾಗ್ತಾರೆ. ಅದರಲ್ಲಿ ಫಸ್ಟ್ ಬಲಿಪಶು ಆಗೋದು ಹೆಣ್ಮಕ್ಳು. ಯಾಕಂದ್ರೆ ಸಣ್ಣ ಮಗುನ ಐದು ಕಿಲೋಮೀಟರ್, ಆರು ಕಿಲೋಮೀಟರ್ ಕಳಿಸ್ಬೇಕಂದ್ರೆ ಆಗಲ್ಲ. ಎಷ್ಟೋ ಜನ ನಮ್ಮ ದೇಶದಲ್ಲಿ ಬಡವರಿದ್ದಾರೆ. ಇವತ್ತು ಊರಲ್ಲೇ ಶಾಲೆ ಇದ್ರೆ ಏನಾಗುತ್ತೆ ಅಂದ್ರೆ, ಅವ್ರು ಮುಂಜಾನೆ ಹೊತ್ತು ಕೂಲಿಗೆ ಹೋದ್ರೆ ಅವ್ರ ಮನೆಗಿರ್ತಕ್ಕಂಥ ಅಣ್ಣನೋ, ತಂಗಿನೋ, ಅಕ್ಕನೋ ಆ ಮಗುನ ಶಾಲೆಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಇವತ್ತು ಊರಲ್ಲಿ ಇರ್ತಕ್ಕಂಥ ಶಾಲೆನ ಮುಚ್ಚಿ ಬೇರೆ ಕಡೆ ಹೋಗ್ಬೇಕಂದ್ರೆ ಇಡೀ ಹೆಣ್ಮಕ್ಳು ಅದರಿಂದ ಶಾಲೆಯಿಂದ ವಂಚಿತರಾಗ್ತಾರೆ. ಈ ತರ ಏನ್ ನೀತಿಗಳು ತರ್ತಾ ಇದ್ದಾರೆ, ಇದನ್ನ ವಿರೋಧಿಸಿ ಭಾರತದ ಮುಷ್ಕರ ಅಂಗವಾಗಿ ಈ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ ಸಾಂಕೇತಿಕವಾಗಿ. ಇದು ಇಡೀ ರಾಜ್ಯದ, ದೇಶದ ಎಲ್ಲ ಕಡೆ ಇವತ್ತು ನಡೀತಾ ಇದೆ. ಅದರ ಭಾಗವಾಗಿ ಇಲ್ಲಿ ಒಂದು ಹೋರಾಟ ನಡೆದಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಸಮಸ್ಯೆ ಪರಿಹರಿಸಬೇಕಂದ್ರೆ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಕ್ ಒಂದೇನೆ. ಇಲ್ಲಿ ಅಧಿಕಾರಕ್ಕೆ ಬರ್ತಕ್ಕಂಥ ಯಾವುದೇ ಸರ್ಕಾರ ಇರ್ಬೋದು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅವ್ರು ತರ್ತಕ್ಕಂಥ ನೀತಿಗಳು ಒಂದೇನೆ. ಅವರು ಮಾತುಗಳು ಬಣ್ಣದ ಮಾತಾಡ್ತಾರೆ, ಆದ್ರೆ ಜನಗಳ ನೀತಿ ಜನಗಳ ಪರ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದ್ರೆ, ನಾವೇನು ಬಂದಿದ್ದೀವಿ, ಯಾರು ಗಟ್ಟಿಯಾಗಿದ್ದೀವಿ, ಅವರೆಲ್ಲರೂ ಕೂಡ ನಮ್ಮ ಬೇಡಿಕೆ ಈಡೇರೋವರೆಗೆ.
ರಾಜ್ಯದಲ್ಲಿ ನಾಲ್ಕು ಲೇಬರ್ ಕೋಡ್ಗಳನ್ನು ಅನುಷ್ಠಾನಕ್ಕೆ ತರಬಾರದು, ಕಾರ್ಮಿಕ ಸಂಘಟನೆಗಳೊಂದಿಗೆ ಚರ್ಚಿಸದೆ ನಿಯಮಾವಳಿ ರೂಪಿಸಬಾರದು. ರಾಜ್ಯದ ಆಶಾ ಕಾರ್ಯಕರ್ತೆಯರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ತಾವು ಘೋಷಿಸಿದ ಹತ್ತು ಸಾವಿರ ರೂಪಾಯಿ ಮಾಸಿಕ ಗ್ಯಾರಂಟಿಯನ್ನು ಕೂಡಲೇ ಜಾರಿಗೆ ತರಬೇಕು. ಇದೇ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ರಂದು ರಾಜ್ಯ ಬಜೆಟ್ನಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ರಾಜ್ಯ ಸರ್ಕಾರದಿಂದ ಗೌರವಧನ ಹೆಚ್ಚಳ ಮಾಡಬೇಕು. ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಸಹ ನೌಕರರು ಸ್ಥಾನಮಾನ ನೀಡುವವರೆಗೂ ಕನಿಷ್ಠ ವೇತನ, ಪಿಎಫ್ ಜಾರಿಗೆಗೊಳಿಸಬೇಕು. ಮುಂಬರುವ ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡಬೇಕು. ರಾಜ್ಯದ ಎಲ್ಲ ಇಲಾಖೆಗಳಲ್ಲಿ ದೀರ್ಘಾವಧಿ ಸೇವೆಗೈದ ಗುತ್ತಿಗೆ, ಹೊರಗುತ್ತಿಗೆ, ತಾತ್ಕಾಲಿಕ ಕಾರ್ಮಿಕರನ್ನ ಅವರು ಕೆಲಸ ಮಾಡುತ್ತಿರುವ ಅದೇ ಹುದ್ದೆಯಲ್ಲಿ ಕಾಯಂಗೊಳಿಸಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಪಾವತಿಸಬೇಕು. ಈಗಾಗಲೇ ಕನಿಷ್ಠ ವೇತನ ಸಲಹಾ ಮಂಡಳಿಯಲ್ಲಿ ಅಂತಿಮಗೊಂಡಿರುವ ವಿವಿಧ ಉದ್ದಿಮೆಗಳ ಕಾರ್ಮಿಕರ ಪರಿಷ್ಕೃತ ಕನಿಷ್ಠ ವೇತನವನ್ನು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರಿಂದ ಪೂರ್ವಾನ್ವಯಗೊಳಿಸಿ ಈ ಕೂಡಲೇ ಜಾರಿಗೆಗೊಳಿಸಬೇಕು. ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಸೌಲಭ್ಯಗಳನ್ನು ಹೆಚ್ಚಿಸಬೇಕು. ಈ ಸೌಲಭ್ಯಗಳನ್ನು ಸುಲಭವಾಗಿ ದೊರೆಯುವಂತೆ ಕ್ರಮ ಕೈಗೊಳ್ಳಬೇಕು. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರುಗಳಾದ ಲಲಿತಾ, ನಾಗಮ್ಮ, ಗದ್ಯಮ್ಮ, ನಾಗಮ್ಮ, ಅನ್ಸೂಯ, ಶಾಂತಮ್ಮ, ದುರ್ಗಮ್ಮ, ಶೈಲಜಾ, ಗೀತಾ, ದೇವಮ್ಮ, ರೇಣುಕಮ್ಮ, ರುದ್ರಮ್ಮ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕರು ಇನ್ನಿತರರು ಭಾಗವಹಿಸಿದ್ದರು.
ಹಿಂಗ್ ಬರ್ರಿ, ಈ ಕಡೆ ಬರ್ರಿ, ಹೆಣ್ಮಕ್ಳು ಈ ಕಡೆ ಬರ್ರಿ ಅಂತ ಸ್ವಲ್ಪ ಈ ಕಡೆ ನಿಂದ್ರ.
ಸರ್, ಐದೈದು ತಿಂಗಳಾಯ್ತು, ಇನ್ಸೆಂಟಿವ್ ಬರಲ್ಲ ಸರ್. ಫಿಕ್ಸ್ ಸ್ಯಾಲ್ರಿ ಅಂತೂ ಮೂರು ತಿಂಗಳ, ಎರಡು ತಿಂಗಳ ಅದು ಡಿಲೇ ಆಗುತ್ತೆ ಸರ್. ಕರೆಕ್ಟ್ ಟೈಮಿಂಗ್ ಬರಂಗಿಲ್ಲ ಸರ್.
ಈಗ ಎಷ್ಟು ತಿಂಗಳು ಪೇಮೆಂಟ್?
ಸರ್, ಇನ್ಸೆಂಟಿವ್ ಮೂರು ತಿಂಗಳದ ಬರಬೇಕು ಸರ್.
ಕರೆಕ್ಟಾಗಿ ಹೇಳಿ.
ಕರೆಕ್ಟ್ ಇನ್ಸೆಂಟಿವ್.
ತಳಮ್ಮ ಇನ್ಸೆಂಟಿವ್.
ಹಾಂ ಸರ್.
ಈ ಲಾಸ್ಟ್ ಪಗಾರ ಯಾವಾಗ ಬಂದಿದ್ದು? ಯಾವ ತಿಂಗಳ ದಿನ?
ನವಂಬರ್, ಡಿಸೆಂಬರ್ ಸರ್, ಜನವರಿ ಸರ್. ಮೂರು ತಿಂಗಳು.
ನವಂಬರ್, ಡಿಸೆಂಬರ್, ಜನವರಿ, ಈ ಮೂರು ತಿಂಗಳು.
ಜನವರಿ. ಅಕ್ಟೋಬರ್ ಬಂದಿದೆ ಸರ್.
ಆಯ್ತು.
ಇನ್ಸೆಂಟಿವ್ನು ಡಿಲೇ ಬರುತ್ತೆ, ಮೂರು ಮೂರು ತಿಂಗಳನ್ನ ಆಗೋದಿಲ್ಲ ಸರ್. ಅದನ್ನು ಫಿಕ್ಸ್ ಸ್ಯಾಲ್ರಿ ಐದು ಸಾವಿರ ರೂಪಾಯಿ ಇದೆ ಸರ್. ಅದನ್ನು ಕರೆಕ್ಟ್ ಟೈಮಿಂಗ್ ಹಾಕಲ್ಲ ಸರ್. ಅದನ್ನು ಬ್ಯಾಲೆನ್ಸ್ ಇದೆ ಸರ್, ಇದನ್ನು ಬ್ಯಾಲೆನ್ಸ್ ಇದೆ.
ಬೇಕು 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 ಬೇಕೇ ಬೇಕು. ಲೇಬರ್ ಕೋಡು ಬೇಡವೇ ಬೇಡ, ಬೇಡವೇ ಬೇಡ. ಲೇಬರ್ ಕೋಡು ಬೇಡವೇ ಬೇಡ, ಬೇಡವೇ ಬೇಡ. ಕಾರ್ಮಿಕರೇ ಮಾರಕ ಉದ್ಯೋಗ ಖಾತ್ರಿಪಡಿಸಿ, ಖಾತ್ರಿಪಡಿಸಿ. ಮುಷ್ಕರನ್ನು ಹತ್ತಿಕ್ಕುವ ಲೇಬರ್ ಕೋಡುಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ವೇತನವನ್ನು ನುಂಗಾಕುವ ಲೇಬರ್ ಕೋಡ್ಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್. ಜಿಐಟಿಸಿ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಇನ್ನಷ್ಟು ಬಡತನಕ್ಕೆ ನೂಕುವ ಫ್ಲೋರ್ ವೇಜ್ ಬೇಡವೇ ಬೇಡ, ಬೇಡವೇ ಬೇಡ. ಕಾರ್ಮಿಕರಿಗೆ ಭದ್ರತೆ ಒದಗಿಸ ಒದಗಿಸದ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ, ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು. ಉದ್ಯೋಗ ಖಾತ್ರಿ ಹಕ್ಕನ್ನು ನಮ್ಮ ಹಕ್ಕು, ನಮ್ಮ ಹಕ್ಕು.